ಆ ಮೊದಲು ತಾಯ್ತ ಹಾಕಿರಿ ಸರ್ ಬಂಗಾರದ ಕಟ್ಟೆ ಬಿಡ ಅವಿ ತಗೋ, ಈಗ ಕೈಯಾಗ ಬಿಡ, ಕಟ್ಕೊಂಡ್ ಬಿಡ್ಬೇಕಾರ. ಈ ಅವಿ ಕೊಳಗ ಕಟ್ಕೋ, ಆಕೆ ಪೂಜಾರಿಗಳ್ದಾರ ತಗೋರ, ಅವಿ ಕಟ್ಬಿಡ. ಇಲ್ಲ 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 ಸರ್ ಸರ್ ಹಿಂದಿನ ಕಟ್, ಇಲ್ಲ ಇಲ್ಲ ನೀವು ಕಟ್ರಿ ಕಟ್ರಿ, ಹಿಂದಿನ ಕೈ ಹಿಡಿಕ್ತಾರೆ ನೀವು ಕಟ್ರಿ. ವಿಶೇಷವಾಗಿರ್ತಕ್ಕಂಥ ಬಂಗಾರವನ್ನ ನಮ್ಮ ಲಕ್ಷ್ಮೀ ತಂಗಿ ಬರ್ಗಿ ಅವ್ರಿಗೆ ಹೋಗಿದೆ. ಅದನ್ನ ಡಾಲನ್ ತಮ್ಮ ಹೊಡೆದು ಬಿಡ್ರಿ, ಪಯ್ಯ ತಮ್ಮ ಫೋಟೋ ಹೊಡೀರಿ ಸರ್, ಒಂದು ಫೋಟೋ ಹೊಡೀರಿ. ನಮ್ಮ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಕಾಕ ಪೂಜಾರಿಯವರು ಐದು ಗುಂಜಿ ಬಂಗಾರನ ಹಾಕಿ ನಮ್ಮ ಬರ್ಗಿ ಮೇಳವನ್ನು ಗೌರವಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.
ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ದುರ್ಗಾದೇವಿ ಮಾತಾ ಕಿ ಜೈ, ತಾಯಿ ಮಾತಾ ಕಿ ಜೈ. ಮಂಗಳಂ ದೇನಮ್ಮ.
ಪಾರ್ವತಿ.
ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಮುಗುಳ್ಯಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ದ್ಯಾಮವ್ವ ದೇವಿ ಜಾತ್ರೆ ನಿಮಿತ್ತವಾಗಿ ಸುಪ್ರಸಿದ್ಧ ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೂಡಿಸಿದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಆಹಾ ಹೌದು. ಮಾತೈತ್ರಿಪ್ಪ.
ಯಾಕಂತ ಕೇಳಿದ್ರ ಉತ್ತರ ಕರ್ನಾಟಕದೊಳಗ ಬಂಗಾರ ಹಾಡಿಕೆ ಇಟ್ಟು ಮಾಡ್ತಕ್ಕಂಥ ಕ್ಷೇತ್ರ ಯಾವುದಂತ ಕೇಳಿದ್ರೆ ಒಂದು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಹಿಡಕಲ್ ಮಾತ್ರ ಒಂದಿತ್ತು.
ಹೌದು. ಹಾ ಹೌದು.
ಈಗ ಬಂಗಾರ ಇಟ್ಟು ಹಾಡಿಕೆ ಮಾಡ್ತಕ್ಕಂಥ ಎರಡನೇ ಕ್ಷೇತ್ರ ಯಾವ್ದಾಗೈತೆ ಅಂತ ಕೇಳಿದ್ರೆ ಅದು ಸುಕ್ಷೇತ್ರ ಮಾ ಮುಗುಳಿಯಾಳ ಗ್ರಾಮ ಅಂತ ಬಹಳ ಅಭಿಮಾನದಿಂದ ಈ ಸಮಾರಂಭದಲ್ಲಿ ಹೇಳ್ತಾ ಇದ್ದೀನಿ.
ಯಾವ್ದ್ರಿಪ್ಪ? ಹೌದು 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 ಹೌದು
ಇಂಥ ಮುಗುಳಿಯಾಳ ಗ್ರಾಮದೊಳಗ ಎರಡು ಡೊಳ್ಳಿನ ಕಲಾ ಸಂಘವನ್ನ ಮುಗುಳಿಯಾಳ ಗ್ರಾಮದ ಎಲ್ಲಾ ಹಿರಿಯರು ಕೂಡಿಕೊಂಡು ಈ ಗ್ರಾಮ ದೇವತೆ ಜಾತ್ರೆ ನಿಮಿತ್ತವಾಗಿ ಆ ಬರಮಾಡಿಕೊಂಡಿದ್ರು.
ಹೌದು ಹೌದು ಹೌದು
ಒಂದು ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಸುಕ್ಷೇತ್ರ ಬರ್ಗಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ನಮ್ಮ ಲಕ್ಷ್ಮಿ ಅಕ್ಕ ಬರ್ಗಿ, ಸಾಹಿತ್ಯದ ಸರ್ದಾರ ಅರ್ಬಾಟ್ಲೆ ಹಾರ್ತಕ್ಕಂಥ ಅಲ್ಟಾಳ ಕಲ್ಮೇಶನ ಸಾಹಿತ್ಯವನ್ನ ಆಕಾಶದ ಎತ್ತರಕ್ಕೆ ಹಾರಿಸ್ತಕ್ಕಂಥ ಒಳ್ಳೆಯ ಹಾಡುಗಾರ್ತಿ ಯಾರಂತ ಕೇಳಿದ್ರೆ ನಾವು ಲಕ್ಷ್ಮೀ ಬರ್ಗಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು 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 ಹೇ ಹಾ ಹೌದು ಹೌದಪ್ಪ ಹೌದು
ಇನ್ನು ಇವರೊಂದಿಗೆ ಹಾಡ್ತಕ್ಕಂಥ ಒಳ್ಳೆಯ ಕಲಾವಿದರು ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕು ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕುರುಗೋಟದ ಉತ್ತಮ ರೀತಿಯಿಂದ ಹಾಡಿ ಎಲ್ಲರನ್ನು ವಂಚಿಸತಕ್ಕಂಥ ನಮ್ಮ ನಸ್ರಿನಾಗ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದು. ಆಡ್ರಪ್ಪ ಚಪ್ಪಾಳೆ.
ಈ ಎರಡೂ ಮೇಳಗಳಲ್ಲಿ ಡೊಳ್ಳಿನ ಹಾಡಿಕೆಗೆ ನಿಯಮಗಳನ್ನು ಹಾಕಿ ಐದು ಗುಂಜಿ ಬಂಗಾರ, ಐದು ಪೂಟಿನ ಡಾಲ, ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತಾರಲ್ಲ ಅವರಿಗೆ ಕೊಡಬೇಕಂತೇಳಿ ಕಮಿಟಿ ನಿರ್ಣಯ ಆಗಿತ್ತು.
ಹೌದು ಹೌದು.
ಆ ಕಮಿಟಿ ನಿರ್ಣಯದ ಪ್ರಕಾರ ರಾಯಬಾಗ ತಾಲೂಕು ಹಿಡಕಲ್ ಗ್ರಾಮದಿಂದ ನಮಗೂ ಕೂಡ ಹೇಳಿದ್ರು ಬಿ ಎಲ್ ಗಂಟೆ ಅವರಿಗೆ, ನಾನು ಕೂಡ ಬಂದಿಲ್ಲಿ ನನಗೆ ಎಷ್ಟು ನೆಲಕೆದೋ ನನಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟಾನೋ ಅಮೋಘ ಸಿದ್ಧ ಮಾಳಿಗರಾಯ ತಾಯಿ ಎಟ್ಟು ಹೊಲ್ದಾಳೋ ಅಷ್ಟು ಭಂಡಾರದೊಳಗೆ ಹಿಡಿದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಎರಡೂ ಮೇಳಗಳ ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು ಹೌದು ಹೌದು.
ಇವರು ಹನ್ನೆರಡು ಇವರು ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹಾ
ಕುರುಗೋಟದವರು ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು, ನಮ್ಮ ಬರಿಗೆಯವರು ಕೂಡ ಹನ್ನೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು.
ಹೌದು. ಕ್ವಾಟೆ
ಬಂಧುಗಳೇ, ಬರ್ಗಿ ಅವರು ಕೊಟ್ಟಿರ್ತಕ್ಕಂಥ ಹನ್ನೆರಡು ಪ್ರಶ್ನೆಗಳಿಗೆ ನೇರವಾಗಿ ಎಷ್ಟು ಉತ್ತರ ಕೊಟ್ಟಾರಪ್ಪ ಅಂತ ಕೇಳಿದ್ರೆ ಕುರುಗೋಟದವರು ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ಹೌದು
ಒಂದ್ಸರಿ ಅವರಿಗೆ ಜೋರಾಗಿ ತಟ್ಟಿ ಸರ್.
ಹೌದು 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 ಹೊಡ್ರಿ.
ಇನ್ನು ಇದು ಡಾಲ ಬಂಗಾರ, ಬಹುಶಃ ಇಲ್ಲೆಲ್ಲ ನನ್ನ ಸ್ನೇಹಿತರು ಬಂದಿದ್ದೀರಿ. ಹತ್ತು ಇಪ್ಪತ್ತು ವರ್ಷದಿಂದ ನಾವೆಲ್ಲ ಕೂಡಿ ಆಡಿದವರ, ಬೆಳೆದವರ, ಹಾಡಿದವರ ಪ್ರಶ್ನೆಗಳೊಂದಿಗೆ ಇದ್ದವರು.
ಹೌದು
ಆ ಕಡೆ ಹನುಮಂತ ಮಾಸ್ತರ್ ಹಿಡಿದು ಆ ಕಡೆ ಕೆಂಪಟ್ಟಿ ಕೇದಾರಿ ಮಾಸ್ತರ್ವರೆಗೆ.
ಹೌದು
ಯಾಕಂತ ಕೇಳಿದ್ರೆ ಹದಿನೆಂಟರ ಭಾಗಪ್ಪ ಅಂತ ಕೇಳಿದ್ರೆ ಗೋಕಾಕ ತಾಲೂಕ, ಬೈಲಹೊಂಗಲ ತಾಲೂಕ, ಸೌದತ್ತಿ ತಾಲೂಕ, ಯರಗಟ್ಟಿ ತಾಲೂಕ, ಮೂಡಲಗಿ ಈ ಕಡೆ ಭಾಗದೊಳಗೆ ಏನದಲ್ಲ ಇದು ಹದಿನೆಂಟರ ಒಳಗೆ ಎತ್ತಿದ ಕೈ ಯಾವ್ದಂತ ಕೇಳಿದ್ರೆ ನಿಮ್ಮ ಭಾಗ ಅಂತ ನಾವು ಆ ಕಡೆ ಹೇಳ್ತೀವಿ.
ಹೌದು ಹೌದು ಹೌದು
ವಿಜಾಪುರ ಸೈಡ್ ಹಾಡಿಕೆಗೆ ಹೋದಾಗ ನಾವು ಹೇಳ್ತೀವಿ ಸರ್, ಗೋಕಾಕದವ್ರ ತಳಗ ಈ ಕಡೆ ಗೋಕಾಕ, ಬೈಲಹೊಂಗಲ, ಸೌದತ್ತಿ ಏನದಲ್ಲ ಮುಗುಳಿಯಾಳ ಮಾದೇವನ ಬೌಂಡ್ರಿ ಈ ಕಡೆ ಇಟ್ಟು ಹಿಡಿದು ಏನದಲ್ಲ ಇದ ಹದಿನೆಂಟರೊಳಗೆ ನಾನು ಏನಾವ್ರನ್ನ ಯಾರನ್ನೂ ಬರಗುಡುದಿಲ್ಲ ನಿಮ್ಮ ಭಾಗ.
ಹೌದು ಹೌದು
ಇನ್ನು ಹಾಲು ಮತದೊಳಗೆ ಯಾರಪ್ಪ ಅಂತ ಕೇಳಿದ್ರೆ ಆ ಕಡೆ ನಮ್ದು ರಾಯಬಾಗ್ ಹಿಡಿದು ವಿಜಾಪುರ ಬಾಗಲಕೋಟೆ ತಕ ಹಾಲು ಮತದವ್ರ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅಂಥದ್ರೊಳಗ ನಮ್ಮ ಕುರುಗೂಟದವರು, ಕುರುಗೋಟ ನಸ್ರೀನಾ ಮೇಳದವರು ಎಷ್ಟು ಪ್ರಶ್ನೆಗಳನ್ನು ಬಿಡಿಸ್ಯಾರ ಅಂತ ಕೇಳಿದ್ರೆ ನಾಲ್ಕು ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ.
ಹೌದು
ಆದ್ರ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ತಂಗಿ ಎದ್ ನಿಲ್ಲಿವ ಲಕ್ಷ್ಮಿ ಅಕ್ಕನ ಮೇಳದವರು ಎಷ್ಟು ಬಿಡಿಸ್ಯಾರ ಪ್ರಶ್ನೆಗಳಂತ ಕೇಳಿದ್ರೆ ಬಂಧುಗಳೇ, ಅದು ಹೇಳು ತೀರದಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ ಸರ್.
ಮೊದಲು ಹೌದು ಎದ್ದಿಲ್ಲ. ಹೌದಾ?
ಹನ್ನೆರಡು ಪ್ರಶ್ನೆಗಳಲ್ಲಿ ನೇರವಾಗಿ ಒಂಬತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟ ಸರ್.
ಹೌದು ಹೌದಾ.
ಬೇರೆ ಹೊಡೆದಿದ್ದಾರೆ ಅವರಿಗೆ.
ಏ ಗಬ
ಅಣ್ಣ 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 ನನಗೆ ಹಚ್ಚಬೇಡ, ಆ ಮ್ಯಾಳಿಗೆ ಹಚ್ಚ. ನಾನು ನಿರ್ಣಾಯಕ ಅದನ್ನು ಎಲ್ಲರಿಗೆ ಅಷ್ಟೆ, ಆ ಮ್ಯಾಳಿಗೆ ಅಷ್ಟೇ, ಈ ಮ್ಯಾಳಿಗೆ ಅಷ್ಟೇ ಇರಲಿ.
ಅವ ಇದ್ರಾಗ ಕಾಣದ.
ಯಾಕಂತ ಕೇಳಿದ್ರ ಇವತ್ತ ಐದು ಗುಂಜಿ ಬಂಗಾರ ಮುಗುಳಿಯಾಳ ಗ್ರಾಮದವರು ಬಂದು ಸ್ಟೇಜಿಗೆ ಬಂದು ಪ್ರಾಮಾಣಿಕವಾಗಿ ಇಲ್ಲಿ ಹಾಡ್ತಕ್ಕಂಥ ಅವಿಗೆ ಈ ಮೇಳಿನಲ್ಲಿರ್ತಕ್ಕಂಥ ವಸ್ತಾದನಿಗೆ ಕೊಟ್ಟು ಗೌರವಿಸಬೇಕು. ಐದು ಫೂಟ್ ಡಾಲನು ಯಾರಿಗೆ ಹೋಗೈತಪ್ಪ ಅಂತ ಕೇಳಿದ್ರ ಆ ಡಾಲು ನೇರವಾಗಿ ಐದು ಅಂಕಗಳ ಅಂತರದಿಂದ, ನಾವು ಒಂದು ಪ್ರಶ್ನೆಗೆ ಒಂದು ಅಂಕ ಇಡ್ತಾನೆ, ಐದು ಅಂಕಗಳ ಅಂತರದಿಂದ ಅಂದ್ರ ಅತಿ ಹೆಚ್ಚಿಗೆ ಅಂಕಗಳನ್ನು ಪಡೆದು ಇವತ್ತು ಬರ್ಗಿ ಮೇಳದವರು ವಿನ್ ಆಗಿದ್ದಾರೆ. ಹಾಲು ಮತದೊಳಗ ನೆಮ್ಮದಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ
ಹೌದು ಆಚಪ್ಪ ಸರ್ ಮೊದಲು ಹಚ್ಚ
ನಮ್ಮ
ಬಾಯಾಗ ಹಾಕ್ತಾರ.
ನಾಗಠಾಣ ಪೂಜಾರಿ ಅವರು ದಯಮಾಡಿ ಎದ್ ನಿಲ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದ ಹೊರ್ಯಪ್ಪ ಚಪ್ಪಾಳೆ.
ಒಂದ್ಸಾರಿ ಚಪ್ಪಾಳೆ ತಟ್ಟಬೇಕು ಸರ್. ಈ ಭಾಗದೊಳಗ ಈ ಕಡೆ ಬಂದಿರತಕ್ಕಂಥ ಪುರಾಣ ಪಂಡಿತರು ಎಲ್ಲರೂ ಈ ಕಡೆ ಬಂದು ನಿಂತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ನಾನು ತಲೆಯಾಗ ಬಂದ.
ನಾವು ಆ ಕಮಿಟಿ ಅವರ ಕಡೆಯಿಂದ ಡಾಲನ್ನು ಕುಡಿಸಿ ನಾವು ತಲೆಗಿಳ್ತಾ ಇದ್ದೇವೆ. ದಯಮಾಡಿ ಸರ್. ಕೆಂಪಟ್ಟಿ ಕೇದಾರಿ ಅವರು ಬಹಳ ಮೇಳಗಳನ್ನು ಬೆಳೆಸ್ಯಾರ ಸರ್.
ಹೌದೌದು
ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಒಂದೇನೋ ರಸಗೈ ಅದ, ಆ ರಸಗೈಯದ ಕೆಂಪಟ್ಟಿ ಕೇದಾರಿ ಮಾಸ್ತರ್ ದಯಮಾಡಿ ಅವನು ಏನೋ ಗೊತ್ತಿಲ್ಲ, ಜಯ ಅವರು ಟೀಮ್ ಕಡೆ ಇರ್ತಾನ್ರಿ ಅವ.
ಹೌದ್
ಅವನದೊಂದು ಭಾಳ ಟೆಕ್ನಿಕ್ ರೀ. ಎಲ್ಲೆಲ್ಲ ಯಾಕಡೆ ಜಯ ಆಗ್ತೈತಿ ಆ ಕಡೆ ಕೆಂಪಟ್ಟಿ ಕೇದಾರ್ ಇರ್ತಾನ ಸರ್. ಆ ಕಡೆ ಬಂದಾನ ಆ ಕಡೆ ವಿನ್ ಆಗ್ಯದ ನೋಡ್ರಿ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಆತ್ಮೀಯ ಗೆಳೆಯ ಸ್ನೇಹಿತ ಕೆಂಪಟ್ಟಿ ಕೇದಾರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಆತ್ಮೀಯತೆಯಿಂದ ಪ್ರಾಮಾಣಿಕವಾಗಿ ವಿಜಾಪುರದೊಳಗೆ ಹಾಲು ಮತದವರು ಎಷ್ಟು ಸ್ಟಡಿ ಮಾಡಿ ಮುಂದಿದ್ರು ಅವರನ್ನು ಆ, ಬಳಸಿಕೊಂಡು ಕೇದಾರಿ ಅವರು ನಮ್ಮ ಭಾಗದೊಳಗೆ ಹಾಲು ಮತದ ಆ ಹಾಲು ಮತದ ಪುರಾಣ ಪಂಡಿತರ ಹೌದು, ಪ್ರಶ್ನೆಗಳ ಸರ್ದಾರ ಅಂತ ಕರಿತಾ ಇದೀವಿ.
ಏ ಸರ್ಸವ್ನ
ದಯಮಾಡಿ ಈ ಕಡೆ ಇರ್ತಕ್ಕಂಥವ್ರು ಸರ್, ಸರ್ ಈ ಕಡೆ ಇರ್ತಕ್ಕಂಥ ಟೀಮ್ ಬರ್ತ ಮಾಕಾಡಿ ಮಾಸ್ತರ್ ನೀವು.
ಬೇಡ ಬೇಡ ಬೇಡ.
ನನ್ನೊಂದಿಗೆ ನನ್ನೊಂದಿಗೆ ಯಾರಪ್ಪ ಅಂತ ಕೇಳಿದ್ರೆ ಮಾಕಾಡಿ ಮಾಸ್ತರ್ ಅವರು ಕೂಡ ನನ್ನೊಂದಿಗೆ ಸಹಾಯ ಸಹಕಾರಿಯಾಗಿದ್ದಾರೆ. ಅವರು ಕೂಡ ಒಬ್ಬರು ಒಳ್ಳೆಯ ಆ, ನಿರ್ಣಾಯಕರಾಗಿ ನನ್ನೊಂದಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಕಾಣಿ ಮಾಸ್ತರ್ ಅವರು. ಆ ಆನಂತರ ಇನ್ನು ಸರ್ ಇಲ್ಲಿ ಯಾರ್ಯಾರಿದ್ದಾರೆ, ನಮ್ಮ ಕೆರೂರದ ರಾಜು ರಾಜು ಒಂದ್ ಸೈಡ, ಕೆಂಪಟ್ಟಿ ಕೇದಾರಿ ಒಂದ್ ಸೈಡ್ ಇರ್ತೀರಿ ಸರ್ ಎಲ್ಲಾ ಕಡೆ. ಈ ಕಡೆ ಏನಾಗೈತೆ ಗೊತ್ತಿಲ್ಲ, ಇಬ್ರು ಕೂಡ್ಯಾರ ಸರ್. ಈ ಸರಿ ಯಾನ್ ಗತ್ತೈತೆ ನಿಮಗೆ ತಿಳಿದಿಲ್ಲ ತಮ್ಮ ನಿಮ್ಮದು ಗತ್ತು. ರಾಜು ಕೆರೂರು ಒಂದ್ ಕಡೆ ಇದ್ರೆ ಕೆಂಪಟ್ಟಿ ಕೇದಾರಿ ಒಂದ್ ಕಡೆ ಇರ್ತಿದ್ರು. ಆದ್ರೆ ಈ ಭಾಗದೊಳಗ ಅದ್ ನಮ್ಮ ನಾಗಠಾಣ ಪೂಜಾರಿ ಅವರು ಅಷ್ಟು ಮಂದಿನೆಲ್ಲ ಒಂದು ಮಾಡ್ಕೊಂಡ್ ಪ್ರಯತ್ನ ಮಾಡಿದಾರೆ ಸರ್. ಒಕ್ಕಟ್ಟವೇ ಬಲ ಅಂತಕ್ಕಂಥದ್ದು ತೋರಿಸಿಕೊಟ್ಟಿದ್ದೀರಿ. ಈ ಮ್ಯಾಳದೊಳಗೆ ಅಷ್ಟೇ ಅಲ್ಲ, ಹರದೇಸಿ ಇರ್ಬೋದು, ನಾಗೇಸಿ ಇರ್ಬೋದು, ಉತ್ತಮ ರೀತಿಯಿಂದ ಡಗ್ಗಾಡೋಳು ಬಾರಿಸ್ತಕ್ಕಂಥ ಒಬ್ಬ ಕಲಾವಿದ ಸುಭಾಷ್ ಬಂದಿದ್ದಾನೆ. ಸುಭಾಷ್, ನಿನಗೂ ಕೂಡ ಅಭಿಮಾನದಿಂದ ಜೋರಾದ ಚಪ್ಪಾಳೆಯನ್ನು ತಡ್ತಾ ಇದ್ದಾನೆ. ಇಲ್ಲಿದ್ದಾನೆ ಸರ್ ತಾಳ ಬಾರಿಸ್ತಕ್ಕಂಥ ಹನುಮಂತ, ಲಂಕಾಕ್ ಹೋಗಿ ಸೀತಾನ ತಂದವ ಹನುಮಂತನು ಕೂಡ ಇಲ್ಲೇ ಇದ್ದಾನೆ. ಇನ್ನು ನಮ್ಮ ಡಗ್ಗ ಬಾರಿಸ್ತಕ್ಕಂಥ ಅಣ್ಣನ ಹೆಸರುಗಳೊಂದು ಸುಬ್ಬಣ್ಣ, ಇಲ್ಲ ಅವರಲ್ಲ, ಇವ್ರ ಹೆಸರು ಸುರೇಶ್ ಅವರು. ಸುರೇಶ್ ಅವರು ಬಹಳ ಅಭಿಮಾನದಿಂದ ತಮ್ಮ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದಿರಿ. ಎಲ್ಲರಿಗೂ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಕಮಿಟಿ ಅವರು ಇಬ್ಬರು ಬರ್ಬೇಕು ಸರ್. ನಿಮ್ಮ ಕಮಿಟಿ ಅವ್ರು ಬರ್ತಾರೆ ಸರ್. ಹಾಕಿ ಅವಿ ಕಟ್ಟಿಬಿಡು ಕಟ್ಟಿಬಿಡು ಕಕ್ಕ. ಲಕ್ಷ್ಮಣಜ ಆ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳು ಆ ಮೊದಲು ತಾಯ್ತ ಹಾಕ್ಯಾರ ಸರ್ ಬಂಗಾರದ ಕಟ್ಟೆ ಬಿಡ ಅವಿ ತಗೋ, ಈ ಕೈಯಾಗ ಬಿಡ, ಕಟ್ಕೊಂಡ್ ಬಿಡ್ಬೇಕಾರ. ಈ ಅವಿ ಕೊಳಗ ಕಟ್ಕೋ, ಹಾಗೆ ಪೂಜಾರಿಗಳು ತಗೋರ, ಅವಿ ಕಟ್ಬಿಡ. ಇಲ್ಲ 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 ಸರ್ ಸರ್ ಹಿಂದಿನ ಕಟ್ ಇಲ್ಲ ಇಲ್ಲ ನೀವು ಕಟ್ರಿ ಕಟ್ರಿ, ಹಿಂದಿನ ಕೈ ಹಿಡಿಕ್ತಾರೆ ನೀವು ಕಟ್ರಿ. ವಿಶೇಷವಾಗಿರ್ತಕ್ಕಂಥ ಬಂಗಾರವನ್ನ ನಮ್ಮ ಲಕ್ಷ್ಮೀ ತಂಗಿ ಬರ್ಗಿ ಅವ್ರಿಗೆ ಹೋಗಿದೆ. ಅದನ್ನ ಡಾಲನ್ನ ಕೊಟ್ಟ ಆ ಕಡೆ ಬಂದಿರತಕ್ಕಂಥ ಟೀಮ್ದವರು ಆ ತಮ್ಮ ಹೊಡೆದು ಬಿಡ್ರಿ ಪಯ್ಯ, ತಮ್ಮ ಫೋಟೋ ಹೊಡೀರಿ ಸರ್, ಒಂದು ಫೋಟೋ ಹೊಡೀರಿ. ನಮ್ಮ ಮಾಳಿಂಗೇಶ್ವರ ಗದ್ಗಿ ಪೂಜಾರಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಕಾಕ ಪೂಜಾರಿ ಅವರು ಐದು ಗುಂಜಿ ಬಂಗಾರನ ಹಾಕಿ ನಮ್ಮ ಬರ್ಗಿ ಮೇಳವನ್ನು ಗೌರವಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಅಣ್ಣ ನಿಂತ್ಕೊಳ್ಳಿ ಸರ್ ಎಲ್ಲರೂ. ಅವಿ ನಿಲ್, ನೀ ನಿಲ್, ನೀ ನಿಲ್, ನೀ ನಿಲ್, ನೀ ನಿಲ್, ನೀ ಬರ್ರಿ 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 ಬರ್ರಿ. ಇಲ್ಲಿ ಬರ್ರಿ ಸರ್, ಮಾಕಾಣಿ ಸರ್, ಮಾಕಾಣಿ ಸರ್, ನಿಲ್ರಿ ನಿಲ್ ನಿಲ್ ನಿಲ್.
ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ದುರ್ಗಾದೇವಿ ಮಾತಾ ಕಿ ಜೈ. ತಾಯಿ ಮಾತಾ ಕಿ ಜೈ. ಮಂಗಳಂ ದೇನಮ್ಮ ಪಾರ್ವತಿ ಪತಿಶ್ವರ ಮಹಾದೇವ.
ಇನ್ನು ಆ, ವಿಶೇಷವಾಗಿ ಐದು ನೂರ ಒಂದು ರೂಪಾಯಿ ವಿಶೇಷ ಬಹುಮಾನ ಕೊಟ್ಟಾರ, ಅದನ್ನು ಕೂಡ ತಾವು ಪಡೆದುಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಹೌದು, ಯಾರು? ಆ ಆ ಬಹುಮಾನ ಏನ್ ಮಾಡಿದಂದ್ರ ನಮ್ಮ ಕುರುಗೋಟದ ನಸರಿನ ಮೇಳಕ್ಕೂ ಕೂಡ ಎರಡ್ ನೂರ ಐವತ್ತು ರೂಪಾಯಿ, ಇವರಿಗೂ ಎರಡ್ ನೂರ ಐವತ್ತು ರೂಪಾಯಿ ಪಾಲ ಹಚ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅವಿ ನೀನ ಕೊಡುವ ಅವರಿಗೆ ಅಂತ. ಆ ದಯಮಾಡಿ ಕುರುಗೋಟದ ನಸ್ರಿನ ಹಾಗೂ ನಮ್ಮ ಬರ್ಗಿ ಅವರು ಇಬ್ಬರೂ ಕೂಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಎರಡು ತಂಡದವರು ಬರಬೇಕು, ಎರಡು ತಂಡದವರು ಕೂಡಿ ಆ ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಆ ವಿನಂತಿ ಸರ್. ಇನ್ನು ಯಾರು ನೀವು ನಿಮ್ಮ ಟೀಮ್ದವ್ರು ಎಲ್ಲರೂ ಕೂಡ ಫೋಟೋ ಹೊಡ್ಸ್ಕೋಬೋದು, ನಿಮ್ಮ ಟೀಮ್ದವರೆಲ್ಲ.
ಅದೇ ರೀತಿಯಾಗಿರ್ತಕ್ಕಂಥ ಯಾವ ನಮ್ಮ ಆತ್ಮೀಯ ಗುರು.
ಯಾರಿಪ್ಪ?